Hi friends, welcome back to Nimmaluckyvlogs Kannada YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಇದು ಸಂಡೇ ದಿನದ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದಿದ ತಕ್ಷಣವೇ ನೋಡಿ ಸಾಂಗ್ ಎಲ್ಲ ಹಚ್ಕೊಂಡು ಫುಲ್ ಡ್ಯಾನ್ಸು ಅಕ್ಕ ತಂಗಿರ್ದು. ಸೊ ಇಲ್ಲಿ ನಾನು ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ, ಮೂವಿ ಸಾಂಗ್ಸ್ಗಳಿಗೆ ಮತ್ತೆ ಕಾಪಿರೈಟ್ ಬಂದರೆ ಕಷ್ಟ ಅಂತ ಹೇಳಿಬಿಟ್ಟು. ಮೂರು ಜನ ಮಾತ್ರ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನನ್ನ ಚಿಕ್ಕ ಮಗಳು ಯಾಕೋ ಹೋಗಿಲ್ಲ, ಇಲ್ಲೇ ಸುಮ್ಮನೆ ಕುತ್ಕೊಂಡು ನೋಡ್ತಾ ಇದ್ದಾಳೆ ಅಷ್ಟೇ. ಅವಳು ಯಾಕೋ ಬೇಜಾರಾಗಿದ್ದಾಳೆ, ಸುಮ್ಮನೆ ಅವ್ರನ್ನ ಕುತ್ಕೊಂಡು ನೋಡ್ತಾ ಇದ್ದಾಳೆ ಅಷ್ಟೇ. ಇವ್ರು ಮೂರು ಜನ ಮಾತ್ರ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಇವತ್ತು ಮತ್ತೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಎಲ್ಲರೂ ಕೂಡ. ಚಿನ್ನಮ್ಮ, ಹಾಯ್, ಸೇ ಹಾಯ್. ಹಾಯ್ ಮಾಡಿ ಎಲ್ಲರೂ. ನಿನ್ನು ಯಾಕೆ ಈ ಥರ ಮಾಡಿದ್ಲು ನನ್ನ ದೊಡ್ಡ ಮಗಳು ಅಂದರೆ, ಅವಳಿಗೆ ನನ್ನ ಮೇಲೆ ಕೋಪ ಬಂದಿದೆ. ಚಿಕ್ಕ ಮಗುಗೆ ಮಾತ್ರ ಲಿಪ್ಸ್ಟಿಕ್ ಹಾಕಿದ್ದೀನಿ, ಅವಳಿಗೆ ಹಾಕಿಲ್ಲ ಅಂತ. ಆ್ಯಕ್ಚುಲಿ ಆ ಟೈಮ್ನಲ್ಲಿ ಅವಳು ಆಲ್ರೆಡಿ ಕಾರ್ ಹತ್ರ ಬಂದುಬಿಟ್ಟಿದ್ಲು. ಚಿಕ್ಕ ಮಗಳು ಮಾತ್ರ ನನ್ನ ಜೊತೇಲಿದ್ಲು, ಅದಕ್ಕೋಸ್ಕರ ಅವಳಿಗೆ ಮಾತ್ರ ಲಿಪ್ ಕೇರ್ ಹಾಕಿದ್ದೆ. ಬಟ್ ಇವಳು ಹಾಕ್ಸ್ಕೊಳ್ಳಿಲ್ಲ ಅಲ್ವಾ, ಅವಳಿಗೆ ಹೇಳ್ತಾ ಇದ್ದೀನಿ ನಾನು ಅಲ್ಲಿಗೆ ಹೋದ್ಮೇಲೆ ಹಾಕ್ಕೊಡ್ತೀನಮ್ಮ, ಬ್ಯಾಗ್ನಲ್ಲಿದೆ ಅಂತ ಹೇಳಿ. ಬಟ್ ಆದರೂ ಅವಳಿಗೆ ಫುಲ್ ಕೋಪ, ಅದಕ್ಕೆ ನನ್ನ ಮೇಲೆ ಸಿಟ್ಟು ಮಾಡಿಕೊಂಡು ಆ ಥರ ಮಾಡ್ತಾ ಇದ್ದಾಳೆ. ಇನ್ನು ಇವತ್ತು ಬಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತ ಹೇಳಿ ಕೂಡ ನಾನು ನಿಮಗೆ ಮುಂದೆ ತಿಳಿಸ್ತೀನಿ. ಹೆಣ್ಮಕ್ಳು ಹಾಗೆ ಮಕ್ಕಳು ಎಲ್ಲರೂ ಸಹಿತ ಒಂದು ಕಾರ್ನಲ್ಲಿ ಹೊರಟಿದ್ದೀವಿ. ಫುಲ್ ಎಲ್ಲರೂ ಕಾರ್ನಲ್ಲಿ ಹಿಡಿಯಲ್ಲ ಅಲ್ವಾ, ಹಾಗಾಗಿ ನನ್ನ ಮೈದ್ನ ಹಾಗೆ ನಮ್ಮ ಮಾವನವರಿಬ್ಬರೂ ಬೈಕ್ನಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಬಂದು ನನ್ನ ಹಸ್ಬೆಂಡ್ ಇಲ್ಲ, ಅವ್ರಿಗೆ ಒಂದು ಮೀಟಿಂಗ್ ಇತ್ತು, ಇಂಪಾರ್ಟೆಂಟ್ ಮೀಟಿಂಗು. ಸೊ ಹಾಗಾಗಿ ಅವರು ಚೆನ್ನೈಗೆ ಹೋಗಿದ್ದಾರೆ. ಸೊ ಅವರೊಬ್ಬರು ಮಿಸ್ ಆಗಿದ್ದಾರೆ ಈ ಟ್ರಿಪ್ನಲ್ಲಿ. ಇಲ್ಲಿ ಬಂದು ನಾನು ಹಾಗೆ ನಮ್ಮ ಅತ್ತಿಗೆ ಅವರು, ನಮ್ಮ ಇಬ್ಬರು ಕೋ ಸಿಸ್ಟರ್ಸು ಹಾಗೆ ಮಕ್ಕಳು. ಸೊ 4 ಜನ ಮಕ್ಕಳು, ಇದಿಷ್ಟು ಜನ ನಾವು ಕಾರ್ನಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ಹೋಗ್ತಾ ಅರ್ಧ ದಾರಿಲಲ್ಲೇ ಮಳೆ ಕೂಡ ಸ್ಟಾರ್ಟ್ ಆಗೋಗಿತ್ತು. ಫುಲ್ಲು ಮಳೆ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ಥರ ಜರ್ನಿ ಮಾಡೋ ಟೈಮಲ್ಲಿ ಮಳೆ ಬಂತು ಅಂದರೆ ಇಷ್ಟ. ಗಾಡಿ ಡ್ರೈವ್ ಮಾಡೋರಿಗೆ ಕಷ್ಟ, ಬಟ್ ನಮಗೆ ನೋಡೋರಿಗೆ ಇಷ್ಟ ಅಲ್ವಾ. ಸೊ ನಿಮ್ಗೇನು ಅನಿಸುತ್ತೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗಾಗಲೇ ನಿಮ್ಗೆ ಅರ್ಥ ಆಗಿರತ್ತೆ ಈ ವಾತಾವರಣ ಎಲ್ಲ ನೋಡಿದಾಗ ನಾವು ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಈಶಾ ಫೌಂಡೇಶನ್ ಇದೆ ಅಲ್ವಾ, ಆ ಟೆಂಪಲಿಗೆ ಎಲ್ಲರೂ ಹೊರಟಿದ್ದೀವಿ.
ನಾವು ಹೊರಟಿದ್ದು ಮಧ್ಯಾಹ್ನ ಒಂದು ಸುಮಾರು 3 ಗಂಟೆ ಆಗಿತ್ತು ಅಂತಲೇ ಹೇಳ್ಬೋದು. ನಾನು ಸುಮಾರು ಒಂದು ವೀಡಿಯೋಸಲ್ಲಿ ಹಾಗೆ ರೀಲ್ಸಲ್ಲಿ ಎಲ್ಲ ನೋಡ್ತಿದ್ದೆ ಅಲ್ವಾ, ಈಶಾ ಫೌಂಡೇಶನ್ ಟೆಂಪಲ್ಲು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಡೇ ಟೈಮ್ನಲ್ಲಿ ಹೋಗಿರುವಂಥದ್ದು, ಅಂದರೆ ಬೆಳಕಿರುವಂಥ ಟೈಮ್ನಲ್ಲಿ ಹೋಗಿರುವಂಥ ವೀಡಿಯೋಸ್ಗಳನ್ನೇ ನಾನು ಸುಮಾರಷ್ಟು ನೋಡಿದ್ದೆ. ಸೊ ಆವಾಗ ನನಗೆ ಅನ್ನಿಸ್ತಿತ್ತು, ನಿಜವಾಗ್ಲೂ ಅಲ್ಲಿ ಹೋದರೆ ಅದು ವೆದರ್ ತುಂಬಾ ಚೆನ್ನಾಗಿರುತ್ತೆ, ನಾವು ಡೇ ಟೈಮು ಅಂದರೆ ಬೆಳಕಿರೋ ಟೈಮ್ನಲ್ಲಿ ಹೋಗಬೇಕು, ಆವಾಗಲೇ ಚೆನ್ನಾಗಿರೋದು, ದೇವ್ರ ದರ್ಶನ ಕೂಡ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂದ್ಕೊಂಡು ನಾವು ಹೊರಟಿದ್ದು. ಬಟ್ ಏನಾಯ್ತಂತಂದರೆ ನಾವು ಹೊರಟಿದ್ದೇ ಲೇಟು, ಅದೊಂದು. ಮತ್ತು ಅಲ್ಲಿ ಬರಬೇಕಾದ್ರೆ ಸ್ವಲ್ಪ ನಮ್ಮದು ಬೈಕ್ ಕೂಡ ಪ್ರಾಬ್ಲಮ್ ಆಯಿತು. ಹಾಗಾಗಿ ನೈಟು ಲೇಟ್ ಆಗುತ್ತೆ ಅಂತ ಹೇಳಿ ನಾವು ಅಂದ್ಕೊಂಡು ಕೂಡ ಇರಲಿಲ್ಲ. ಬರೋಷ್ಟೊತ್ತಿಗೆ ಸುಮಾರು ನೋಡಿ ಈ ಪ್ಲೇಸಿಗೆ ರೀಚ್ ಆಗೋಷ್ಟೊತ್ತಿಗೆ ನಮಗೆ ಒಂದು 6 ಗಂಟೆ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಈವ್ನಿಂಗ್ ವೆದರ್ ಕೂಡ ಸಖತ್ತಾಗಿತ್ತು ಅಲ್ವಾ. ಸೊ ಇನ್ನು ಮಳೆ ಅಷ್ಟೇ ಆಗಿನ್ನೂ ಬಂದು ನಿಂತಿತ್ತು. ಹಾಗೆ ಸನ್ಸೆಟ್ಟು ಇದನ್ನೆಲ್ಲ ನೋಡೋದಕ್ಕೆ ನಮಗೆ ಅವಕಾಶ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಸುತ್ತಮುತ್ತಲಿನ ಬೆಟ್ಟ ಗುಡ್ಡದ ವಾತಾವರಣ ಇರುತ್ತಲ್ವಾ, ನಿಜವಾಗ್ಲೂ ಅಮೇಝಿಂಗ್ ಅಂತಲೇ ಹೇಳ್ಬೋದು. ದಿನಾ ಬೆಂಗಳೂರಿನಲ್ಲಿ ಟ್ರಾಫಿಕ್ಕು ಮತ್ತು ಹೊಗೆ ಇದೆಲ್ಲ ನೋಡಿ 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 ಬೇಜಾರಾಗೋಗ್ಬಿಟ್ಟಿತ್ತು. ಈ ರೀತಿ ಯಾವುದಾದ್ರೂ ಒಂದು ಒಳ್ಳೆ ಜಾಗಕ್ಕೆ ಹೋದಾಗ ಆ ಮೆಮೊರೀಸ್ ಎಲ್ಲ ಇರುತ್ತಲ್ವ, ಆ ಪ್ಲೇಸ್ನ ಇದನ್ನೆಲ್ಲ ಸವಿಯೋದೇ ಒಂದು ನಿಜಕ್ಕೂ ಖುಷಿ ಅಂತಲೇ ಅನಿಸುತ್ತೆ. ಅಲ್ಲಿ ಬೆಟ್ಟ ಗುಡ್ಡಗಳೆಲ್ಲ ಇರೋ ಜಾಗದಲ್ಲಿ ಎಲ್ಲರೂ ಫೋಟೋಸೆಲ್ಲ ತಗೊಳ್ತಾಯಿದ್ರು. ಸೊ ಹಾಗಾಗಿ ನಾವು ಕೂಡ ಕಾರ್ನ ಸ್ಟಾಪ್ ಮಾಡಿ ಒಂದು ಸ್ವಲ್ಪ ಫೋಟೋಸು ವೀಡಿಯೋಸ್ಗಳು ಎಲ್ಲ ಮಾಡಿಕೊಂಡು ಮತ್ತೆ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಇನ್ನೇನು ದೇವಸ್ಥಾನದ ಹತ್ರ ಕೂಡ ಬಂದ್ವಿ.
ಸಿಂಗಲ್ ಲೈನ್ ಮಾಡಿ, ಸಿಂಗಲ್ ಲೈನ್ ಮಾಡಿ, ಸಿಂಗಲ್ ಲೈನ್ ಹೋಗಿ, ಹಿಂದಕ್ಕೆ ಹೋಗಿ, ಸಿಂಗಲ್ ಲೈನ್ ಮಾಡೋಣ, ಸಿಂಗಲ್ ಲೈನ್ ಮಾಡಿ ಹೋಗಿ, ಸೈಡ್ ಹೋಗಿ ಆ ಕಡೆ.
ಇನ್ನು ಕರೆಕ್ಟಾಗಿ ದೇವಸ್ಥಾನದೊಳಗೆ ಬಂದು ಅಲ್ಲಿ ನಾಗಪ್ಪನ ಹತ್ರ ಪೂಜೆ ಮಾಡ್ತೀವಲ್ವ, ಅಲ್ಲಿ ಪೂಜೆ ಮಾಡಿಸ್ಕೊಳ್ಳೋ ಟೈಮಿಗೆ ಫುಲ್ಲು ಜೋರಾಗಿ ಮಳೆ ಸ್ಟಾರ್ಟ್ ಆಗೋಗ್ಬಿಡ್ತು. ಸಿಕ್ಕಾಪಟ್ಟೆ ಡಿಸಪಾಯಿಂಟ್ಮೆಂಟ್ ಆಯಿತು ನಮಗೆ, ಇಷ್ಟು ದೂರ ಬಂದು ಒಳಗಡೆ ಹೋಗೋಕ್ಕೆ ಆಗಲಿಲ್ವಲ್ಲ. ಸೊ ಮಳೆ ಎಲ್ಲ ಬಂದುಬಿಡ್ತು, ಮಕ್ಕಳು ಇನ್ನು ಚಿಕ್ಕ ಚಿಕ್ಕವ್ರು ಬೇರೆ. ಸೊ ನಮಗೆ ಅಲ್ಲಿ ದೇವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ನಿಂತ್ಕೊಂಡು ಫೋಟೋಸ್ ಎಲ್ಲ ತಕ್ಕೋಬೇಕು ಆ್ಯಂಡ್ ದರ್ಶನ ಮಾಡ್ಕೊಂಡು ಬರಬೇಕು ಅನ್ನೋಂಥ ಆಸೆ ತುಂಬಾ ಇತ್ತು. ಸೊ ನೋಡಿ ಇನ್ನೂ ಮಳೆ ಬರ್ತಾನೆ ಇದೆ, ಬಟ್ ಆದರೂ ಇಲ್ಲಿ ನಿಂತ್ಕೊಂಡು ಒಂದು ಫೋಟೋಸ್ ಎಲ್ಲ ತಕ್ಕೊಂಡು ಹೊರಟು ಬಿಡೋಣ ಅಂತ ಹೇಳಿಬಿಟ್ಟೆ ನಾವೇನು ಮಾಡಿದ್ವಿ, ಜಸ್ಟ್ ಒಂದು ವೀಡಿಯೋ ಆ್ಯಂಡ್ ಫೋಟೋಸ್ನ ಕ್ಯಾಪ್ಚರ್ ಮಾಡಿಕೊಂಡು ಆಲ್ರೆಡಿ ಹೊರಟುಬಿಟ್ಟಿದ್ವಿ. ಮತ್ತೆ ಅಲ್ಲಿ ಹೊರಗಡೆ ಬರೋಷ್ಟೊತ್ತಿಗೆ ನಮ್ಗೆ ಯಾಕೋ ಹೊರಡೋಕ್ಕೆ ಮನಸ್ಸೇ ಆಗಲಿಲ್ಲ. ಆ್ಯಂಡ್ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿರ್ತೀವಲ್ವ, ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡೋ ಜಾಗದಲ್ಲಿ ಕೂಡ ಅವ್ರು ನಮ್ಮನ್ನು ಹೊರಡೋದಕ್ಕೆ ಬಿಡಲಿಲ್ಲ. ಸೊ ಇನ್ನೇನು ಒಂದು 10 ನಿಮಿಷದಲ್ಲಿ ಲೈಟಿಂಗ್ಸ್ ಎಲ್ಲ ಆನ್ ಆಗುತ್ತೆ, ಹೋಗಿ ಅದನ್ನು ನೋಡಿ ಅಂತ ಹೇಳಿಬಿಟ್ಟು ಮತ್ತೆ ಅವ್ರು ನಮ್ಮನ್ನು ವಾಪಸ್ ಕಳಿಸಿದ್ರು. ನಿಜವಾಗ್ಲೂ ನಮಗೆ ಅದು ಎಷ್ಟು ಖುಷಿ ಆಯಿತು ಅಂದರೆ, ಅಂಥ ಒಳ್ಳೆ ದರ್ಶನನ ನಾವು ಮಿಸ್ ಮಾಡ್ಕೊಂಡು ಬಿಡ್ತಿದ್ವಿ ಅಂತಲೇ ಹೇಳ್ಬೋದು. ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಇಷ್ಟು ಒಳ್ಳೆ ಲೈಟಿಂಗ್ಸ್, ಲೈಟ್ ಎಫೆಕ್ಟ್ಸ್ ಇರುತ್ತೆ ಆ್ಯಂಡ್ ಈ ಥರ ಒಂದು ದರ್ಶನ ಆಗುತ್ತೆ ನಮಗೆ ಅಂತ ಹೇಳಿ ನಾವು ಊಹೆ ಕೂಡ ಮಾಡಿರಲಿಲ್ಲ. ಅದು ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ. ಸೊ ನೀವು ಕೂಡ ಒಂದ್ಸರಿ ಹೋಗ್ಬಿಟ್ಟು ಬನ್ನಿ ಅಂತಲೇ ಹೇಳ್ತೀನಿ. ಎಕ್ಸ್ಪೀರಿಯನ್ಸ್ ಮಾತ್ರ ಆಸಮ್ ಆಗಿರುತ್ತೆ.
His third eye sees all that's unseen, the destroyer, the creator. Revered and key in temples adorned with flowers and scent, the sacred fire that shines as we present.
Super ಅಲ್ಲ? ಚಿತ್ರಾನ್ನ ಹಾಕ್ತೀರಾ? ಸರ್ ನೋಡ್ರಿ, ಮೊಸರು ಬಜ್ಜಿ, ಲೆಮನ್ ರೈಸು, ಪಲಾವು, ರೊಟ್ಟಿ, ಅವಲಕ್ಕಿ, ಮಜ್ಜಿಗೆ,
ಟೀ,
ಇದೊಂದು ಪಲಾವು, ಆಮೇಲೆ ಇದು ಟೀ.
ತಾತ ಬಂತು.
ನೀರು.
ಇಡಿ ಇಡಿ.
ಇವ್ರು ಊಟ ಮಾಡೋರು,
ಸ್ವಲ್ಪ ಫಲ ಬಿಟ್ರೆ ಒಳ್ಳೇದಾಗುತ್ತೆ.
ಅವರು ಸೈಲೆಂಟ್ ಆಗಿ ಊಟ ಮಾಡೋರು, ಇವ್ರು ಮಾಡಿದವರು, ಇಷ್ಟು ಜನ ತಿನ್ನೋರು.
ವಿಡಿಯೋ ಮಾಡೋರ್ದೆ ಒಂದು
ವಿಡಿಯೋ ಮಾಡೋರು ಬರ್ಬೇಕಾ? ವಿಡಿಯೋ ಮಾಡೋರು, ವಿಡಿಯೋ
ತಾತ್ನದ.
ಇವ್ರು ತಿನ್ನೋರೆ, ಜಗಳ ಮಾಡೋರು ಇಷ್ಟು ಜನ.
ಮಾಡೋರ್ಗ Owner owner.
Bar ಬಾ ಮುಗಿತ್ ಬಾ.
ನಾವೆಲ್ಲ ತಿನ್ನೋರು.
ತಿನ್ರಿ ತಿನ್ರಿ ಚೆನ್ನಾಗಿ. ಹೆಂಗಿದೆ ಅಡಿಗೆ ಎಲ್ಲಾರು ಹೇಳ್ಬೇಕು. ಸೂಪರಾ? Super super. ಹೆಂಗಿದೆ ಬಂಗಾರ? ಊಟ ಹೇಳಿದ್ರು. ಹೇಳು ಬಂಗಾರ, ಚೆನ್ನಾಗೈತಾ? ಸೂಪರ್. ಇನ್ನು ದೇವ್ರ ದರ್ಶನ ಎಲ್ಲ ಆದಮೇಲೆ ಸಖತ್ತು ಖುಷಿನೇ ಆಯಿತು. ಸೊ ಮನೆಯಿಂದನೇ ಊಟ ಎಲ್ಲ ತೊಗೊಂಡೋಗಿದ್ದನ್ನು ಅಲ್ಲೇ ಒಂದು ಕಡೆ ಕೂತ್ಕೊಂಡು ಊಟ ಮಾಡಿ ಒಂಥರ ತುಂಬ ಮನಸ್ಸಿಂದ ನೆಮ್ಮದಿಯಿಂದ ಅಲ್ಲಿಂದ ಹೊರಟ್ವಿ ಅಂತಲೇ ಹೇಳ್ಬೋದು. ಸಖತ್ತು ಖುಷಿ ಖುಷಿಯಾಗಿ ಅಲ್ಲಿಂದ ಹೊರಟ್ವಿ. ಸೊ ಈ ವಿಡಿಯೋನ ಎಲ್ಲರೂ ಫುಲ್ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ನೋಡೋದನ್ನು ಮರಿಬೇಡಿ. So see you in the next vlog. Thank you, take care.